ಹಾಯ್ ವಿವರ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ ದೇವರು ಎಲ್ಲರೂ ಇದೇ ರೀತಿ ಚೆನ್ನಾಗಿಟ್ಟಿರಲಿ. ಇವತ್ತಿನ ಬ್ಲಾಗ್ಗೆ ಆರ್ಮಿ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ ನಿಮಗೆಲ್ಲ ಸ್ವಾಗತ. ಈಗ ನೀವು ನೋಡ್ತಾ ಇರೋದು ಮಶ್ರೂಮ್ ಕರಿ ಅಥವಾ ಮಶ್ರೂಮ್ ಸಾಂಬಾರು. ಏನಪ್ಪ ಇದು ಇವತ್ತು ಸ್ಪೆಷಲ್ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು ಗದ್ದೆಯಲ್ಲಿ ಸಿಕ್ಕಿದ್ದು. ತಮ್ಮನಿಗೆ ಅಮ್ಮನ ಮನೆಯಿಂದ ನನಗೆ ಸ್ವಲ್ಪ ಕೊಟ್ಟು ಕಳಿಸಿದ್ರು ಮನೆಗೆ. ನಾನು ನನ್ನ ಮಕ್ಕಳು 3 ಜನ ಇರೋದ್ರಿಂದ ನಮಗೆ ಸ್ವಲ್ಪನೇ ಕೊಟ್ಟು ಕಳಿಸಿದ್ರು. ಸಾಕು, ನಮಗಾಗೋಷ್ಟು ಮಾತ್ರ ಇತ್ತು. ನಮಗೆ ಖುಷಿ ಆಯಿತು, ವರ್ಷಕ್ಕೊಂದ್ಸಲ ಈ ಥರದೊಂದು ಒಳ್ಳೆ ಫುಡ್ ನಮಗೆ ಸಿಗುತ್ತೆ ಅಂತೇಳಿ. ನಾವು ಬೆಳೆದಿರೋದು ಔಟ್ಸೈಡಲ್ಲಿ ರೆಡಿ ಬೆಳೆದಿರೋ ತಿಂದಕ್ಕಿಂತ ಈ ಥರ ನ್ಯಾಚುರಲ್ ಆಗಿ ಗದ್ದೆಯಲ್ಲಿ ಸಿಗುವಂಥ ಫುಡ್ ಇದು ತುಂಬಾ ಫೈಬರ್ಸ್ ಕಂಟೆಂಟ್ ಜಾಸ್ತಿ, ವಿಟಮಿನ್ಸ್ ಕೂಡ ಜಾಸ್ತಿ ಇರುತ್ತೆ ಇದರಲ್ಲಿ. ಇದು ತಿನ್ನೋದ್ರಿಂದ ಆದಷ್ಟು ನಮಗೆ ಪೋಷಕಾಂಶ ಜಾಸ್ತಿ ಸಿಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ಹೇಗಿತ್ತು ಅಂತ ಹೇಳಿ. ಈ ವ್ಲಾಗ್ಗೆ ಇವತ್ತು ಸ್ಟಾರ್ಟ್ ಮಾಡೋಣ. ಇದು ಮಶ್ರೂಮ್ ಕರಿಗೆ ಅಥವಾ ಅಣಬೆ ಸಾಂಬಾರಿಗೆ ಏನೇನು ಬೇಕು ಅಂತೇಳಿ ಇಲ್ಲಿ ನಾನು 1 ಕಪ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ನಾನು ಈರುಳ್ಳಿ, ಟೊಮ್ಯಾಟೊ 1.5 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಅರ್ಧ ಇಂಚಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ, 1 ಸ್ಪೂನಷ್ಟು ಖಾರ ಪುಡಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಇದು ಕಾಯ್ತಾ ಇದೆ. ಇದಕ್ಕೆ ನಾನು ಈಗ ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ಹಾಕೋತಾ ಇದ್ದೀನಿ. ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಟೊಮೆಟೊ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಯಾಕೆ ಅಂದರೆ ಇದು ಮಸಾಲೆ ತೆಗಿತಾ ಇದ್ದೀನಿ ಇದು ಸಾಂಬಾರಿಗೆ. ನೀವು ಬೇಕಾದರೆ ಹಾಗೇನೂ ಹಾಕೋಬೋದು ಅಥವಾ ಹುರಿದು ಬೇಕಾದ್ರೂ ಹಾಕೋಬೋದು. ನಾನು ಈ ಥರ ಮಾಡ್ತೀನಿ ಅಣಬೆ ಸಾಂಬಾರನ್ನ. ನೋಡ್ತಾ ಇದ್ದೀರಾ ನೀವು. ಇದನ್ನು ಈಗ ತುಂಬ ಫ್ರೈ ಏನೂ ಮಾಡ್ಕೊಳ್ಳೋದು ಬೇಡ. ನಾನು ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ. ಜಸ್ಟ್ ಬಾಡಿದ್ರೆ ಸಾಕಿದು. ನೋಡ್ತಾ ಇದ್ದೀರಾ ಈಗ ಇದು ಈಗ ನಾನು ಕೈಯಾಡಿಸ್ಕೊತಾ ಇದ್ದೀನಿ. ತುಂಬ ಫ್ರೈ ಆಗಬೇಕು ಅಂತಿಲ್ಲ, ಸ್ವಲ್ಪ ಬಾಡ್ದಂಗಾದರೆ ಸಾಕು. ನೋಡ್ಬೋದು ಇಲ್ಲಿ ಇವಾಗ ಇದು ಬಾಡ್ದ ಹಾಗೆ ಕಾಣ್ತಿದೆ ನಮಗೆ. ಈ ಥರ ಮಾಡಿ ನಾವು ಸಾಂಬಾರು ಮಾಡೋದ್ರಿಂದ ಈ ಥರ ಮಟನು, ಚಿಕನ್ನು ಮತ್ತು ಇದು ಮಶ್ರೂಮ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಟನ್ ಸಾರು ಟೈಪಲ್ಲಿ ಬರುತ್ತೆ. ಇದಕ್ಕೆ ನಾನೀಗ ಹಳದಿನ ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡೀಗ ಸ್ವಲ್ಪ ನಾನು ಕೈ ಆಡಿಸ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಬಾಡಬೇಕು. ಇದು ಈಗ ಬಾಡ್ತಾ ಇದೆ. ಬಾಡಲಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬಾಡ್ತಿರೋ ಹಾಗೆಯೇ ನಾನು ಒಂದು ಪ್ಲೇಟಿಗೆ ಇದನ್ನು ತಕ್ಕೊಬಿಡ್ತೀನಿ. ನೋಡ್ತಾ ಇದ್ದೀರಾ, ಇದೊಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ ನಾನು.
ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಮಶ್ರೂಮ್ ಕರಿ ಅಥವಾ ಮಶ್ರೂಮ್ ಸಾಂಬಾರು ಅಂದರೆ ಚಿಕ್ಕ ಪುಟ್ಟ ಮಕ್ಕಳಿಂದನೂ ಹಿಡಿದು ದೊಡ್ಡವ್ರ ತನಕನೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಇದಷ್ಟನ್ನು ತಕ್ಕೊಂಡಿದ್ದೀನಿ. ಇದು ಮಸಾಲೆ ರೆಡಿಯಾಗಿದೆ. ಇದು ಆರಲಿಕ್ಕೆ ಇಟ್ಕೋತಿದ್ದೀನಿ. ಇದೇ ಪಾತ್ರೆಗೆ ನಾನು ಸ್ವಲ್ಪ ಮತ್ತೆ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಒಗ್ಗರಣೆಗೆ, ಈ ಒಗ್ಗರಣೆಗೆ ಇದು ಕೂಡ ಕಾದಿದೆ ಎಣ್ಣೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ, ಇದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗ್ತಿರೋ ಹಾಗೆ ನಾನಿಲ್ಲಿ ಟೊಮ್ಯಾಟೊನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಗಟ್ಟಿ ಗಟ್ಟಿ ನಮಗೆ ಸಾಂಬಾರು ತಿನ್ನುವಾಗ ಸಿಗಬಾರ್ದು. ಅದಕ್ಕೆ ಇದು ಚೆನ್ನಾಗಿ ಸ್ವಲ್ಪ ಅಲ್ಲೇ ಬಾಡಲಿ ಅಥವಾ ಬೇಗ ಫ್ರೈ ಆಗಲಿ ಅಂತೇಳಿ ನಾನು ಇದಕ್ಕೆ ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಕೈ ಆಡಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿದು ಫ್ರೈ ಆಗಿದೆ, ತುಂಬ ಚೆನ್ನಾಗಿ ಬಾಡಿದೆ ಟೊಮೆಟೊ ಈರುಳ್ಳಿ ಎಲ್ಲ. ಈಗ ನಾನು ತೊಳೆದಿಟ್ಕೊಂಡಿರೋ ಅಂಥನ ಮಶ್ರೂಮ್ನ ಇದಕ್ಕೆ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಆಲ್ರೆಡಿ 2 ಟೈಮ್ 3 ಟೈಮ್ ಕ್ಲೀನ್ ಮಾಡುವಾಗ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಸಲ ನೀರು ಹಾಕಿ ನಾನು ಗಟ್ಟಿಗೆ ಹಿಂಡಿ ಹಾಕಬೇಕು. ಗಟ್ಟಿಗೆ ಹಿಂಡಿ ಹಾಕಿ ಮಶ್ರೂಮು ತುಂಬಾ ನೀರು ಬಿಟ್ಕೊಬಿಡುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ನಿಮಗೆ. ಹಾಗೆ ಜಸ್ಟ್ 1 ಮಿನಿಟಲ್ಲೇ ಇದು ಬಾಡ್ಬಿಡುತ್ತೆ, ಬೇಗನೆ ಬೇಗ ಬೆಂದ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಾ, ಎಲ್ಲ ಪೂರ್ತಿ ಹಾಕೋತಾ ಇದ್ದೀನಿ ನಾನು ಹಿಂಡ್ಕೊಂಡು. ನೀವು ಇದೇ ರೀತಿ ಹಿಂಡ್ಕೊಂಡು ಹಾಕ್ಕೊಳ್ಳಿ, ನೀರು ಸಮೇತನೇ ಹಾಕಬೇಡಿ. ಭಾಳ ನೀರು ಬಿಟ್ಕೊಳ್ಳುತ್ತೆ ಮಶ್ರೂಮ್, ತುಂಬಾ ನೀರು ಬಿಟ್ಕೊಬಿಡುತ್ತೆ ಇದು. ನೋಡ್ತಾ ಇರ್ಬೋದು ನೀವು. ನಾನು ಪೂರ್ತಿ ಈಗೆಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಪೂರ್ತಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ ಇದನ್ನು. ಇದು ಪಾತ್ರೆ ತುಂಬ ನಿಮಗೆ ಕಾಣ್ತಾ ಇರ್ಬೋದು, ಇದು ಪಾತ್ರೆ ತುಂಬ ಆಗಲ್ಲ. ಈಗ ನೋಡಿ, ಹಾಗೆ ಕೈ ಆಡಿಸ್ತಾ ಇದ್ದಂಗೆ ಬತ್ತಿ ಇದು ಕೆಳಗೆ ಹೋಗ್ಬಿಡುತ್ತೆ. ಭಾಳ ಬೇಗ ಬತ್ಬಿಡುತ್ತೆ, ಭಾಳ ಬೇಗನೂ ಕೂಡ ಇದು ಬೆಂದ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಿ, ಇದು ಈಗ ಬತ್ತಿದೆ. ಇದನ್ನು ಹಾಗೆ ಕೈ ಆಡಿಸಿ ಸ್ವಲ್ಪ ನಾನು ಇದನ್ನು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ನಾನು ಬಿಡ್ತಾಯಿದ್ದೀನಿ. ಇದು ಈ ಕಡೆ ಬೇಯ್ತಿರೋ ಹಾಗೆ ನಾನು ಇಲ್ಲಿ ಮಸಾಲೆ ತೆಗೆದಿಟ್ಕೊಂಡಿದ್ನಲ್ಲ, ಆರಿದೆ ಅದು, ಅದನ್ನು ನಾನು ಮಿಕ್ಸಿ ಮಾಡ್ಕೋತಿದ್ದೀನಿ. ಈಗ ಇದು ಕೂಡ ಮಿಕ್ಸ್ ಆಗಿದೆ. ಈಗ ಫೈನ್ ಮಿಕ್ಸ್ ಆಗಿದೆ. ಇದು ಕೂಡ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ನಾನಿದಕ್ಕೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ಇದು ತುಂಬಾ ಇರೋದ್ರಿಂದ ಮಸಾಲ, ಹಾಗಾಗಿ ನಾನು ಅದನ್ನು ಸಪ್ರೇಟಾಗಿ ಹಾಕ್ತಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ಇದು ಮಶ್ರೂಮ್ ಹೇಗೆ ನೀರು ಬಿಟ್ಕೊಂಡಿದೆ ಇಲ್ಲಿ ಅಂತೇಳಿ. ತುಂಬ ನೀರು ಬಿಟ್ಕೊಳ್ಳುತ್ತೆ, ನೀವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಒಂದು ಮಿನಿಟಲ್ಲೇ 2 ಮಿನಿಟಲ್ಲೇ ಇದು ಬೆಂದ್ಬಿಡುತ್ತೆ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ಥರ ಮಾಡಿಕೊಂಡು ಊಟ ಮಾಡಿ. ಈಗ ರುಬ್ಬಿರೋವಂಥ ಮಸಾಲೆನ ಕೂಡ ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಖಾರದ ಪುಡಿ 1 ಸ್ಪೂನಷ್ಟು, ಟೀ ಸ್ಪೂನ್ ಅಂತಾರಲ್ಲ ಅದರಲ್ಲಿ, ಅದೇ ರೀತಿ 1.5 ಟೀ ಸ್ಪೂನು ನಾನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಾನೇ ಮನೇಲಿ ಮಾಡಿರೋವಂಥ ಸಾಂಬಾರು ಪುಡಿ. ಇದಕ್ಕೆ ನಾನು ಚಕ್ಕೆ ಲವಂಗ ಎಲ್ಲ ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಮತ್ತೇನೂ ಹಾಕಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಇದು ತರಕಾರಿ ಸಾಂಬಾರಿಗೆ. ಅದೇ ರೀತಿ ನಾವು ಈ ಥರ ಏನು ಮಶ್ರೂಮ್ ಸಾಂಬಾರು ಚಿಕನ್ ಸಾಂಬಾರು ಮಾಡ್ತೀವಿ, ಅದಕ್ಕೂ ಕೂಡ ಇದನ್ನು ಬಳಸ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಚೆನ್ನಾಗಿ ಗಂಟಾಗದೇ ರೀತಿ ಕಲಿಸ್ಕೊಳ್ಳಿ, ಗಂಟಾಗಲ್ಲ ನೋಡಿ. ನೋಡ್ತಾ ಇದ್ದೀರಾ ನಾವಿಲ್ಲಿ ಚೆನ್ನಾಗಿ ಮಿಕ್ಸು ಮಾಡ್ತಾಯಿದ್ದೀನಿ. ಇದೀಗ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದು ನೋಡ್ಕೊಂಡು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಲಿಕ್ಕೆ ಬಿಟ್ಬಿಡಿ. ಇದು ಆಲ್ರೆಡಿ ಈಗ ಕುದೀತಾ ಇದೆ. ಇದು ಕುದಿ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಇದೆಲ್ಲ ಕುದಿ ಬರ್ತಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಉಪ್ಪು ಲೆಸ್ ಅನ್ನಿಸ್ತು ನನಗೆ, ನಾನು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕೋತಿದ್ದೀನಿ. ಈಗ ಮುಚ್ಚಿ ನಾನು ಮತ್ತೆ ಒಂದು ಸಲ ಕೈ ಆಡಿಸ್ತಿದ್ದೀನಿ. ಮಸಾಲೆ ವಾಸನೆ, ಹಸಿ ವಾಸನೆ ಎಲ್ಲ ಹೋಗೋ ತನಕನೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಕುದಿ ಬರ್ತಿರೋ ಹಾಗೆ ನಾನಿಲ್ಲೇ ಇದಕ್ಕೆ ನಾನು ಸ್ವಲ್ಪ ಅರ್ಧ ನಿಂಬೆಹಣ್ಣಿನಷ್ಟು ಗಾತ್ರದ್ದು ಸ್ವಲ್ಪ ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊತಾ ಇದ್ದೀನಿ. ಕುದಿಯೋ ಟೈಮಲ್ಲೇ ನಾನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ನ ಮಾಡ್ಕೊಳ್ಳಿ. ಅಣಬೆ ಸಾರು ಹೇಗೆ ಮಾಡಿದ್ರೂ ಟೇಸ್ಟಿಯಾಗಿ ಬರುತ್ತೆ. ನೀವೆಷ್ಟೇ ನೀರು ಹಾಕಿದ್ರೂ ಅದು ಗಟ್ಟಿಗೇ ಬರುತ್ತೆ, ಅದು ತೆಳು ಆಗೋದಿಲ್ಲ. ಅದ್ರ ಗುಣನೇ ಹಾಗೆ, ಅದ್ರದ್ದು ಮಶ್ರೂಮ್ದು ಗಟ್ಟಿಯಾಗಿ ಬರುತ್ತೆ. ನೀವು ನೋಡ್ತಾ ಇರೋದು ಇದು ಮಿಕ್ಸ್ ಆಗಿದೆ ಚೆನ್ನಾಗಿ. ಈಗ ನೀವು ಬೇಕಾದ್ರೆ ಟೇಸ್ಟ್ ನೋಡಿಕೊಂಡು ನಿಮಗೆ ಟೇಸ್ಟಿಗೆ ತಕ್ಕ ಹಾಗೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದೀಲಿ. ಈಗ ಇದು ಚೆನ್ನಾಗಿ ಕುದ್ದಿದೆ. ನೀವು ನೋಡ್ತಾ ಇದ್ದೀರಿ ಎಷ್ಟು ಗಟ್ಟಿಯಾಗಿದೆ ಇದು ಅಂತೇಳಿ. ನೀರು ಹಾಕಿದ್ದೆ, ಗಟ್ಟಿಯಾಗಿದೆ. ಈಗ ಒಂದು ಬೌಲಿಗೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಿದ್ದೀನಿ. ಇದು ದೋಸೆ, ಇಡ್ಲಿ, ಚಪಾತಿ, ಪರೋಟ, ಮತ್ತೇನು ಪೊಡ್ಡಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇಂಥದಕ್ಕೆ ಅಂತಲ್ಲ, ರೈಸ್ಗೆ, ಗೀ ರೈಸ್ಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಮಶ್ರೂಮ್ ಸಾಂಬಾರಂತೂ ಎಲ್ಲರೂ ಇಷ್ಟಪಡ್ತಾರೆ. ಈ ಥರ ಒಂದು ಸಲ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಮುಖ್ಯ. ಅದೇ ರೀತಿ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಆಗಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ದೋಸೆ.